ಹಾಯ್ ಎಲ್ರಿಗೂ, ನಮ್ಮ ಯೂಟ್ಯೂಬ್ ಚಾನಲ್ಗೆ welcome.
Hi ಎಲ್ಲರಿಗೂ ನಮಸ್ತೆ.
ಸೊ ಏನ್ ಟಾಪಿಕ್ ಅಂದ್ರೆ, ಸುಮ್ಮನೆ ಹಾಗೆ ರ್ಯಾಂಡಮ್ ವ್ಲಾಗ್ ಮಾಡೋಣ ಅಂತ ಅನ್ನಿಸ್ತು. ರ್ಯಾಂಡಮ್ ಅನ್ನೋದ್ಕಿಂತ ಓದ್ ವ್ಲಾಗಲ್ಲಿ ಅಂದ್ರೆ ಆಸ್ಮಿ ಕ್ವಶನ್ ಮಾಡಿದ್ವಲ್ಲ, ಮೊಟ್ಟೆ ಸಾಂಬಾರ್ಗೂ ಮುಂಚೆ ಆಸ್ಮಿ ಕ್ವಶನ್ ಮಾಡಿದ್ರೆ ಅಲ್ಲಲ್ಲೇ ಹೇಳ್ಬೇಕಿತ್ತು. ಆದ್ರೆ ಅದು ವಿಡಿಯೋ ಲೆಂತ್ ಆಯ್ತಲ್ವಾ, ಸೊ ಹೇಳಕ್ಕಾಗಿಲ್ಲ.
ಕೆಲವ್ರದ್ದು ಆಸ್ಮಿ ಕ್ವಶನ್ದಲ್ಲಿ ಎಷ್ಟೊಂದು ಜನದಿತ್ತು ಮೆಸೇಜ್ಗಳು, ಬೇಜಾನ್ ಜನ ಇದ್ದವು. ಆದ್ರೆ ನಾನು ಸ್ವಲ್ಪ ಜನ ಕೇಳಿದ್ವಿ, ಇನ್ನೊಂದು ಸ್ವಲ್ಪ ಜನ ಕೇಳಿಲ್ಲ.
ಹ್ಮ್
ಯಾರಿಗೆ ಬೇಜಾರಾದರೂ ಕ್ಷಮಿಸ್ಬಿಡ್ರಿ. ಯಾಕಂದ್ರೆ ನಾವು ಅದರಲ್ಲಿ ಎಷ್ಟು ಒಂದು ಒಂದಿಷ್ಟು ನಾವು ಒಂದು ನಲ್ವತ್ತು ನಲ್ವತ್ತು ಒಂದು ಮೂವತ್ತಷ್ಟೇ ನಾವು ಅದರಲ್ಲಿ ಫುಲ್ ಹೇಳ್ಕೊಂಡಿದ್ದೆವು.
ಮೋಸ್ಟ್ ರಿಪೀಟೆಡ್ ಕ್ವಶನ್ಸೇ ಇತ್ತು. ಹ್ಮ್
ಸಾವಿರ ಮೇಲೆ ಬಂದಿದ್ದೇವೆ, ಅದೆಲ್ಲ ಕೌಂಟ್ ಮಾಡಿ ನೋಡಿದ್ವಿ, ಸಾವಿರ ಮೇಲಿದ್ದವು. ಬಟ್ ಅದರಲ್ಲೆಲ್ಲ ತೆಗೆದು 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 ಇದು ಮಾಡೋಕ್ಕಾಗಲಿಲ್ಲ. ಇನ್ನು ಕೆಲವ್ರ ಹೆಸರು ಎತ್ತಿಲ್ಲ.
ಹ್ಮ್
ಅವ್ರ ಬಗ್ಗೆ ನೆಕ್ಸ್ಟ್ ಟೈಮ್ ಏನಾದ್ರು ಸಿಕ್ಕಾಗ ಅವ್ರ ಬಗ್ಗೆ ನಾನು ನೆಕ್ಸ್ಟ್ ಬಗ್ಗೆ ನೆಕ್ಸ್ಟ್ ಯಾವ್ದು ಅಶ್ಮಿ ಕ್ವಶನ್ದಲ್ಲಿ ಮಾತಾಡ್ತೀವಿ.
ಹ್ಮ್ ಸೊ ಹ್ಮ್
ಇನ್ನೊಂದು ಏನು ಹೇಳ್ಬೇಕಂದ್ರೆ ನಮ್ಮ ಫ್ಯಾನ್ಸ್ ಬಗ್ಗೆ ನಮ್ಮ ಫ್ಯಾನ್ಸ್ ಬಗ್ಗೆ ನಾನು ಹೇಳ್ಬೇಕಂದ್ರೆ ಖುಷಿ ನನಗೆ ಹೆವಿ.
ಫ್ಯಾನ್ಸ್ ಬಗ್ಗೆ
ಏನಂದರೆ ನಾನು ಎಲ್ಲರೂ ಆಚೆ ಕಡೆ ಹೋದಾಗ ಎಲ್ಲ ಫೋಟೋ ಎಲ್ಲ ಹೊಡ್ಕೋತಾರಲ್ಲ, ಅವು ಹೊಡ್ಕೊಂಡಾಗ ಅವ್ರಿಗೆ ನಾನು ಕರೆಕ್ಟಾಗಿ ರೆಸ್ಪಾನ್ಸ್ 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 ರಿಯಾಕ್ಟ್ ಅದು ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತೀನಿ, ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತೀನಿ, ರಿಯಾಕ್ಟ್ ಮಾಡೋಕೆ ಬರಲ್ಲ.
ರೆಸ್ಪಾನ್ಸ್ ರಿಯಾಕ್ಟ್ ಮಾಡಿರಲ್ಲ,
ಯಾಕಂದ್ರೆ ಇವಾಗ ನನಗೆ ಯಾರು ಗೊತ್ತಿರ್ಲಾರವ್ರ ಹತ್ರ ನಾನು ಹಿಂಗೆ ಮಾತಾಡಲಿ, ನಂಗೆ ಆ ಥರ ಒಂದು ಅಷ್ಟೇನಿಲ್ಲ. ಬಂದಾಗ ಮಾತಾಡಿದಾಗ ನಾನು ಆಯಿತು ಹಂಗೆ ಹಿಂಗೆ ಅಂತ ಫೋಟೋ ಹೊಡ್ಕೊಂಡ್ಮೇಲೆ ಎರಡು ನಿಮಿಷನೂ ಮಾತಾಡಲ್ಲ ಕರೆಕ್ಟಾಗಿ. ಅದಕ್ಕೋಸ್ಕರ ಅವ್ರಿಗೆಲ್ಲ ನಾನು ಸಾರಿ ಅಂತ ಕೇಳ್ತೀನಿ.
ಸಾರಿ.
ಯಾಕಂದ್ರೆ ನೆಕ್ಸ್ಟ್ ಟೈಮ್ ಸಿಕ್ಕಾಗಾದರೂ ನಾನು ಒಂದು ಸ್ವಲ್ಪ ಹೆಂಗಾರು ಮಾತಾಡೋದು ಕಲಿಬೇಕು. ಯಾಕಂದ್ರೆ ನಾನು ಈ ಲ್ಯಾಗಲ್ಲೂ ಮಾತಾಡಲ್ಲ, ನೋಡಿದರೆ ಎಷ್ಟೊಂದು ಲ್ಯಾಗಲ್ಲೂ ನೋಡಿದ್ರೆ
ವ್ಲಾಗಲ್ಲಿ ಮಾತ್ರ ಮಾತಾಡಲ್ಲ ಫ್ರೆಂಡ್ಸ್, ರಿಯಲ್ ಆಗಿ ನಿಜ ಮಾತಾಡ್ತಾರೆ.
ರಿಯಲಾಗಿ ಜಾಸ್ತಿ ಮಾತಾಡ್ತೀನಿ, ಇದ್ರಲ್ಲಿ ಮಾತಾಡಲ್ಲ ಅಷ್ಟೇ ನಾನು.
ಹ್ಮ್
ಯಾಕಂದ್ರೆ ನನಗೆ ಅದೊಂಥರ ಅಷ್ಟೇ. ಯಾರೇ ಆಗಲಿ ಯಾರೇ ಹೊಸಬ್ರಾಗ್ಲಿ ಬಂದು ಮಾತಾಡಂದ್ರೆ ಮಾತಾಡೋಕ್ಕಾಗಲ್ಲ ನನ್ನ ಕೈಲಿ. ಅದಕ್ಕೋಸ್ಕರ ನಾನು ಎಲ್ಲ ಫ್ಯಾನ್ಸ್ಗಳಿಗಾಗಲಿ, ಫ್ಯಾನ್ಸ್ ಅನ್ನಲ್ಲ ನಾನು ಎಲ್ಲರ ಕೈಯು, ನಂಗೆ ಅಣ್ಣ ತಮ್ಮ ಎಲ್ಲ ಅವ್ರು ಆ ಥರ ಅನ್ಕೊಂಡಿದ್ದೀನಿ ನಾನು.
ಅಕ್ಕ ತಂಗಿ ಬ್ರದರ್ಸ್.
ಯಾವತ್ತೂ ನನಗೆ ಯಾರು ಫ್ಯಾನ್ಸ್ ಇಲ್ಲ. ಯಾಕಂದರೆ ನಾವೇ ಅವರಿಂದ ಅವರಿಂದ ನಾವು ಇಟ್ಕೊಂಡು ನಾವು ಅವ್ರನ್ನೇ ಫ್ಯಾನ್ಸ್ ಅನ್ನೋಕೆ ನಂಗೆ ಇಷ್ಟ ಇಲ್ಲ.
ಹ್ಮ್ ಹ್ಮ್
ಅವರೇ ಎಲ್ಲ ನಮಗೆ ಅಂತ ನಾನು ಇದನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಟೈಮ್ ಸಿಕ್ಕಾಗ ನಾನು ಎಲ್ಲರಿಗೂ ಕರೆಕ್ಟಾಗಿ ಅವ್ರ ಹತ್ರ ನಿಂತು ಮಾತಾಡಬೇಕು, ನಿಂತು.
ಅವ್ರಿಗೆ ಹೇಗೆ ನಾವು thanks ಹೇಳಿ, ಅವ್ರು ನಾವು ಅಲ್ಲಿ ಅಷ್ಟು ನಾವು ಎಲ್ಲ ಕೆಲ್ಸದ ಮೇಲೆ ಹೋಗ್ತಾ ಇರ್ತೀವಿ, ಅಷ್ಟು ಫೋಟೋ ಕೊಡ್ತೀವಿ, ಅವರು ಮಾತಾಡ್ತೀವಿ ಚೆನ್ನಾಗಿದ್ದೀರಾ ಹಾಗೆ ಹೀಗೆ ಕೇಳ್ಬಿಟ್ಟು ಸುಮ್ಮನೆ ವಾಪಸ್ ಬರ್ತೀವಿ.
ಹ್ಞೂ
ಸೊ ಮನೆಗೆ ಬಂದ್ಮೇಲೆ ಫ್ಲಾಶ್ ಆಯ್ತು, ಮತ್ತೆ ಅವ್ರು ನಾವು ಮಾತಾಡ್ಸಕ್ ಆಗಲ್ವಲ್ಲ. ಸೊ ಅದಕ್ಕೆ ಯೂಟ್ಯೂಬ್ ನೋಡ್ತಾ ಇದ್ರೆ ಅಕಸ್ಮಾತ್ ಯಾರಾದ್ರೂ ಸೊ ಯಾರಿಗಾದ್ರೂ ಬೇಜಾರಾಗಿದ್ರೆ ಎಲ್ರಿಗೂ ಸಾರಿ, ಹಾರ್ಟ್ಲಿ ಸಾರಿ.
ಹ್ಞೂ ಇನ್ನೊಂದು ಫ್ಯಾನ್ಸ್ ಬಗ್ಗೆ ಹೇಳ್ಬೇಕಂದ್ರೆ ಫ್ಯಾನ್ಸ್ ಪೇಜ್ಗಳು ಇದ್ದಾವೆ ಎಷ್ಟೊಂದು, ಒಂದು ಐವತ್ತು ಅರವತ್ತಿದೆ. ಅವ್ರಿಗೆಲ್ಲ ಹೇಳಿ ತುಂಬ ಇಷ್ಟ ಅವರು ಅಕೌಂಟಲ್ಲಿ ಎಲ್ಲ ಹಾಕೋದು ನಮಗೆ. ಬಟ್ ಆದರೆ ಬೇರೆ ಯಾರಿಗೂ ಮೆಸೇಜ್ ಮಾಡಬೇಡ್ರಪ್ಪ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ, ಇನ್ನೇನಿಲ್ಲ. ಯಾಕೆ ಮೆಸೇಜ್ ಮಾಡಿದ್ರು ಅಷ್ಟೇ ಒಳ್ಳೆ ರೀತಿಯಲ್ಲಿ ಏನಾದ್ರು ಮಾಡಿರಿ ಅಂತ ಹೇಳ್ತೀನಿ ಅಷ್ಟೇ, ಅವ್ರ ಬಗ್ಗೆ ಇನ್ನೇನಿಲ್ಲ.
ಹ್ಮ್
ಪಾಪ ಅವರು ಅಷ್ಟೇ ನಮ್ಮನ್ನ ಇಲ್ಲಿ ಗಂಟ ನಾವು ಬರ್ಬೇಕಂದ್ರೆ ಅವರೇ ಮೇನ್ ಕಾರಣ ಫ್ಯಾನ್ಸ್ ಪೇಜ್.
ಫ್ಯಾನ್ ಪೇಜಸ್.
ಯಾಕಂದರೆ ಅವರು ತುಂಬ, ಇವಾಗ ನಾನೊಂದು ಒಂದು ನಂದು ಒಬ್ಬಂದರಲ್ಲಿ ಒಂದು ಸ್ವಲ್ಪ ಜನ ನೋಡ್ತಾರೆ, ಇವಾಗ ಅವನರಲ್ಲಿ ಸ್ವಲ್ಪ ಜನ ನೋಡ್ತಾರೆ, ಹಂಗೆ ಹಿಂಗೆ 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 ಎಷ್ಟು ಜನ ಆ ಥರ ಹಾಕೋರೆ. ಬಟ್ ನಾವು ಎಂಟು ತಿಂಗಳು ಒಂದು ವರ್ಷ ಅಷ್ಟೇ ನಾವು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಒಂದು ವರ್ಷದಲ್ಲಿ ಇಷ್ಟೊಂದು ರೆಸ್ಪಾನ್ಸ್, ಇಷ್ಟೊಂದು ಜನ ಇಷ್ಟೊಂದು ಇಷ್ಟ ಇಷ್ಟಪಡ್ತಾರೆ ಅಂದರೆ ಇನ್ನೇನು ಹೇಳ್ಬೇಕಂತಿಲ್ಲ.
ಹ್ಮ್
ಫ್ಯಾನ್ಸ್ ಬಗ್ಗೆ ಮಾತಾಡೋಕ್ಕೆ ಎರಡು ನಮ್ಗೆ ಬರ್ತಾನೆ ಇಲ್ಲ, ಅದೇನು ಮಾತಾಡಬೇಕು ಅನ್ನೋದೇ ಗೊತ್ತಿಲ್ಲ. ಆದ್ರೂ ಫ್ಯಾನ್ಸ್
ಒಂದು ಸೋಷಿಯಲ್ ಮೀಡಿಯಾ ಅಂತಂದ್ರೆ ಪಾಸಿಟಿವ್ ಆಗು ಇರುತ್ತೆ, ನೆಗೆಟಿವ್ ಆಗು ಇರುತ್ತೆ.
ಹ್ಮ್
ಬೈಯೋರು ಇರ್ತಾರೆ, ಹೊಗಳೋರು ಇರ್ತಾರೆ, ಇಷ್ಟಪಡೋರು ಇರ್ತಾರೆ, ಇಷ್ಟಪಡ್ದಿಲ್ದಿರೋರು ಇರ್ತಾರೆ.
ಅವ್ರು ಹೊಗಳಿ ಬೈಲಿ ಎಲ್ಲ ನಾನು ಇದು ಮಾಡ್ಕೊತೀನಿ.
ಸೊ
ಯಾಕಂದ್ರೆ ಯಾವತ್ತೂ ಯಾವ್ದ್ರ ಬಗ್ಗೆ ಬೇಜಾರು ಮಾಡ್ಕೊಂಡಿಲ್ಲ. ಎಂಥ ಕೆಟ್ಟ ಕೆಟ್ಟ ಕಮೆಂಟ್ಗಳೆಲ್ಲ ಹಾಕ್ಬಿಟ್ಟವ್ರೆ, ಆದ್ರೂ ನಾನು ಯಾವತ್ತೂ ಬೇಜಾರಾಗಿಲ್ಲ. ಆದರೂ ನಾನು ಒಳ್ಳೆಯವ್ರಿಗೆ ಈ ಒಳ್ಳೆ ಕಮೆಂಟ್ ಹಾಕೋದು, ಈ ಒಳ್ಳೆ ಫ್ಯಾನ್ಸ್ ಪೇಜ್ಗಳು, ನಮ್ಮ ಫ್ಯಾನ್ಸ್ ರೋಡಲ್ಲಿ ಸಿಕ್ಕಾಗೆಲ್ಲ ಫೋಟೋ ಅಂತ ಅಂದಾಗ ನಂಗೆ ಆ ಥರ ಬೇರೆನೇ ಖುಷಿ, ಏನೋ ಮಾಡ್ಬಿಟ್ಟಿದ್ವಿ ಅಂತ ಅನ್ಕೊಂಬಿಡ್ತೀನಿ ನಾನು ಒಂದೊಂದು ಟೈಮ್. ಒಂದೊಂದು ಟೈಮ್ ಅನ್ಸುತ್ತೆ ಏನೂ ಮಾಡಿಲ್ಲ, ಜನನೇ ನಮಗೆ ಆ ಥರ ತಗೊಂಬಂದು ಕೊಟ್ಟವ್ರೆ ಅಂತ ನಂಗೆ ಒಂದೊಂದು ಟೈಮ್ ಅನಿಸುತ್ತೆ. ಬಟ್ ಅವ್ರಿಗೆ ಎಷ್ಟೇ ಧನ್ಯವಾದ ಹೇಳಿದ್ರು ಕಮ್ಮಿನೇ. ಬಟ್ ಅವರು ಒಂಥರ ದೇವ್ರಿದ್ದಂಗೆ ಎಲ್ಲರಿಗೂ, ಎಲ್ಲರಿಗೂ ಅಷ್ಟೆ.
ಮತ್ತೆ ಯೂಟ್ಯೂಬ್ ಅಲ್ಲೂ ಕೂಡ ನಾವು ಎಷ್ಟೊಂದು ಕಮೆಂಟ್ಸ್ ರಿಪ್ಲೈ ಕೊಡಕ್ ಆಗಲ್ಲ.
ಹ್ಮ್
ಸೊ ಅದಕ್ಕೂ sorry first of all. So ಪ್ರತಿಯೊಂದು ಮೆಸೇಜಸ್ ಓದ್ದಲೇ ಅಂತೂ ಇರೋಕ್ಕಾಗಲ್ಲ. ಸೊ ನಂಬಿ ಪ್ರಾಮಿಸ್, ನಾನು ಪ್ರತಿಯೊಂದು ಬ್ಯಾಡ್ ಆಗಿರ್ಲಿ ಗುಡ್ ಆಗಿರ್ಲಿ ಪ್ರತಿಯೊಂದು ಕಮೆಂಟ್ ಕೂಡ ನಾನು ಓದ್ತೀನಿ. ಬಟ್ ರಿಪ್ಲೈ ಕೊಡೋಕ್ಕಾಗಲ್ಲ ಅಷ್ಟೇ. ಬಟ್ ನೀವು ಓದಿರೋದನ್ನ ನಾನು ಯಾವತ್ತೂ ಮನಸ್ಸಲ್ಲಿ ಇಟ್ಕೊಂತೀನಿ, ಒಳ್ಳೆ ಕಮೆಂಟ್ಸ್ನ. ಸೊ ಬ್ಯಾಡ್ ಕಮೆಂಟ್ ಆಗೋ ಹಾಕಿರ್ತೀರಾ, ಸೊ ಅವ್ರಿಗೂ ಅಷ್ಟೇ, ಅವ್ರಿಗೂ ಏನೋ ಹೇಳೋಕ್ಕಾಗಲ್ಲ ನಾವು ಬ್ಯಾಡ ಕಮೆಂಟ್ ಹಾಕಿರ್ತಾರಂತ. ಬಟ್ ಸ್ವಲ್ಪ ಮನ್ಸಿಗೆ ನೋವಾಗ್ಬೋದೇನೋ ಆ ಕ್ಷಣಕ್ಕಷ್ಟೇ. ಬಟ್ ಆಮೇಲೆ ಏನನ್ಸುತ್ತೆ, ಇರ್ಲಿ ಬಿಡು, ಸೋಷಿಯಲ್ ಮೀಡಿಯಾ ಮೀಡಿಯಾ ಅಂತಂದ್ರೆ ಎಲ್ರು ಎಲ್ರೂ ಫೇಸ್ ಮಾಡಬೇಕು. ಸೊ ಪಾಸಿಟಿವ್ ನೆಗೆಟಿವ್ ಎರಡನ್ನೂ ತಗೋಬೇಕು. ನಾವು ಬರೀ ಪಾಸಿಟಿವ್ ಆಗೇ ಇರಬೇಕು ಅಂತಂದ್ರೆ ಆಗಲ್ಲ. ಸೊ ಎಲ್ರಿಗೂ thank you. ಮತ್ತೆ
ಇನ್ಸ್ಟಾಗ್ರಾಮಲ್ಲಿ ಅಷ್ಟೇ, ಇನ್ಸ್ಟಾಗ್ರಾಮಲ್ಲಿ ಅಷ್ಟೇ ಎಷ್ಟೊಂದು ಜನ ಮೆಸೇಜ್ ಮಾಡ್ತಾರೆ. ಬಟ್ ಆದರೆ ನನಗೆ ಇಂಗ್ಲೀಷ್ ಬರಲ್ಲ.
ಹ್ಮ್ ಎಷ್ಟೊಂದ್ ಜನ ಆಟೋದಿಂದ ಫೋಟೋ ಹಾಕಿಸ್ಕೊಂಡಿದ್ದಾರೆ. ಸೊ ಪ್ಲೀಸ್ ಹ್ಮ್
ಅವ್ರ ಬಗ್ಗೆ ಮಾತಾಡ್ಬೇಕು, ಆಟೋದಿಂದ ಫೋಟೋ ಹಾಕ್ತಾರಲ್ಲ ಅವ್ರಿಗೆ ಇಲ್ಲಿಂದ ನಮಸ್ಕಾರ. ಯಾಕಂದ್ರೆ ಅವ್ರ ಹತ್ರ ಮೆಸೇಜಲ್ಲಿ ಅಷ್ಟೊಂದು ಮಾತಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಅವ್ರ ಬಗ್ಗೆ ಮಾತಾಡ್ಬೇಕು ಅಂತಾನೆ ನಾನು ಇವತ್ತು ಈ ಲಾಗ್ ಮಾಡ್ತಾ ಇರೋದು.
ಇಬ್ರು ಇಲ್ಲ ಮೂರ್ ಜನ ಆಟೋ ಹಿಂದೆ, ಮತ್ತೆ ಒಬ್ರು ಪೌಚ್ ಹಿಂದೆ ಫೋಟೋ ಹಾಕಿಸ್ಕೊಂಡಿದ್ದಾರೆ.
ಮೂರು ಜನ ಅಂತ. ಹ್ಮ್ ಅವ್ರಿಗೆ ಅವ್ರಿಗೆಲ್ಲ ಏನು ಹೇಳ್ಬೇಕಂತ ಗೊತ್ತಿಲ್ಲ. ನಾನು ಅಷ್ಟೊಂದು ಏನು ಮಾಡಿಲ್ಲ ಅಣ್ಣ, ಓಕೆನಾ, ಅಷ್ಟೊಂದು ನಾವು ಏನು ಮಾಡಿಲ್ಲ, ನೀವೇ ಅಷ್ಟೊಂದು ತಗೊಂಡು ಹೋಗ್ತಿದ್ದೀರಾ, ಇನ್ನೇನು ಹೇಳಕ್ ಸ ಅದಕ್ಕೆ ಅದ್ರ ಅದ್ರ ಮುಂದೆ ನಾವು ಏನು ಮಾತಾಡೋಕ್ಕಾಗಲ್ಲ ಅಂತ.
ಫಸ್ಟ್ ಟೈಮ್ ಯಾರೋ ಅಂದ್ರೆ ಉತ್ತರ ಕರ್ನಾಟಕದವ್ರೆ.
ಹ್ಮ್
ಸೊ ಇವ್ರ ಫ್ಯಾನ್ಸ್ ಆಗಿರೋದ್ರಿಂದ ನಾವಿಬ್ರು ಫೋಟೋ ಫಸ್ಟ್ ಟೈಮ್ ಆಟೋಗೆ ಹಾಕೊಂಡು ಮೆನ್ಷನ್ ಮಾಡಿದಾಗ ತುಂಬಾ ಖುಷಿ ಆಯ್ತು.
ತುಂಬಾ ಖುಷಿ. ಆ ಎಕ್ಸಿಟ್ ನನ್ನ ಲೈಫಲ್ಲಿ ಮರೆಯೋಕ್ಕಾಗಲ್ಲ. ಯಾಕಂದ್ರೆ ಅದು ಯಾರಿಗೆ ಹೀರೋಗಳಿಗೆ ಹಾಕ್ತಾರೆ ಆ ಥರ ಆಟೋದಿಂದ ಫೋಟೋ ಹಾಕೊಂಡು ಅದೆಲ್ಲ ಹೀರೋಗಳಿಗೆ ಹಾಕ್ತಾರೆ. ನಾವು ಅಷ್ಟು ಆ ರೇಂಜಿಗೆ ಥಿಂಕಿಂಗ್ ಮಾಡ್ಕೊಂಡವ್ರಲ್ಲ ಅಂತ ನಾನು ಆ ಥರ ಯೋಚನೆ ಮಾಡ್ತಾಯಿದ್ದೆ.
ಆ ಕಮೆಂಟಿಗೆ ಹಾಕಿದ್ದಾರೆ ಎಷ್ಟೊಂದ್ ಜನ, ವಿಡಿಯೋ ಕಮೆಂಟ್ ಕೂಡ ಹಾಕಿದ್ದಾರೆ, ಅವ್ರೇನ್ ಹೀರೋ ಹೀರೋಯಿನ್ ಅವ್ರ ಫೋಟೋ ಎಲ್ಲ ಹಾಕಿಸ್ಕೊಂಡಿದೆ ಸ್ವಲ್ಪ ಓವರ್ ಅಂತೆಲ್ಲ ಕಮೆಂಟ್ ಹಾಕಿದ್ದಾರೆ.
ಹ್ಮ್ ಆ ಥರ
ಸೊ ಅವರು ನನಗೆ ಹೀರೋ ಹೀರೋಯಿನ್ ಅಂತ ಹಾಕಿದ್ದಾರೆ. ಸೊ ಅವ್ರಿಗೆಲ್ರಿಗೂ thank you. So ನನ್ನ ಪ್ರಕಾರ ಫೋಟೋ ಹಾಕ್ಸಿರೋದೇನ್ ತಪ್ಪಂತ ಹೇಳಲ್ಲ, ಬಟ್
ಅವ್ರ ಖುಷಿಗೆ ಹಾಕ್ಸೋರೆ ಅಂತ ನಾನು ಅನ್ಕೋತೀನಿ. ಯಾಕಂದ್ರೆ ಅದು ತಪ್ಪೇನಲ್ಲ, ಆ ತಪ್ಪೇ ಅಂತ ಅಲ್ಲ, ನಾವು ಅಷ್ಟೊಂದು ದೊಡ್ಡೋರು ಅಲ್ಲ ಅಂತ ಹೇಳ್ತೀನಿ ಅಷ್ಟಿನ್ನಿಲ್ಲ.
ಅವ್ರಿಗೂ ನೀಟಾಗಿ ಮೆಸೇಜ್ ಮಾಡಕ್ ಆಗಿಲ್ಲ, ರೆಸ್ಪಾನ್ಸ್ ಮಾಡಕ್ ಆಗಿಲ್ಲ.
ಹ್ಮ್
ಮೂರ್ ಜನಕ್ಕೂ ಆಟೋ ಇಂದ ಹಾಕ್ಸಿದ್ದಾರೆ. ಸೊ ಅವ್ರ ಮೂರ್ ಜನಕ್ಕೂ
ಖಂಡಿತ ಅವ್ರು ಸಿಕ್ಕರೆ ಮಾತ್ರ ಅವ್ರ ಹತ್ರ ಮಾತಾಡ್ಬೇಕು. ಯಾಕಂದ್ರೆ
ಸೊ ನಾವು ಉತ್ತರ ಕರ್ನಾಟಕ ಬರ್ತಿದ್ವಿ, ಅವಾಗ ಬಂದಾಗ
ಹೋಗ್ಬೇಕು. ಮಾರ್ಚಲ್ಲಿ ಹೋದ್ರೆ ಹೋಯ್ತೀನಿ, ಹೋದಾಗ ಎಲ್ಲರನ್ನೂ ಮೀಟ್ ಮಾಡ್ತೀನಿ. ನಮ್ಗೆ ಯಾರ್ಯಾರು ಫೋಟೋ ಹಾಕಿ ಇದು ಮಾಡೋರೆ, ಅವ್ರನ್ನೆಲ್ಲ ಮೀಟ್ ಮಾಡಿ ಎಲ್ಲರೂ ಅಷ್ಟೇ, ನನಗೆ ಎಲ್ಲ ಒಂದೇ ಥರ. ಆದರೆ ಇವ್ರದ್ದು ಏನಂದ್ರೆ ಫೋಟೋ ಹಾಕೋರಲ್ಲ, ಅದ್ರ ಬಗ್ಗೆ ನಾನು ಮಾತಾಡಬೇಕು, ಅಷ್ಟೊಂದು ದೊಡ್ಡವರಲ್ಲ ಗುರು, ನಾವು ಏನಕ್ಕೆ ಹಾಕ್ತೀಯಾ ಅಂತ ನಾನು ಅದ್ರ ಬಗ್ಗೆ ಮಾತಾಡಬೇಕು ಅಂತ ಆಸೆ ಪಡ್ತಿದ್ದೀನಿ ಅಷ್ಟೇನಿಲ್ಲ.
ಹ್ಮ್
ದೊಡ್ಡವರಲ್ಲ ನಾವು, ಅಷ್ಟೊಂದಲ್ಲ ನಿಜ. ಅವ್ರು ಹೇಳ್ದಂಗೆ ಫ್ಯಾನ್ಸ್ ಯಾರು ಇದು ಹೇಳಿದ್ರಲ್ಲ ಕಮೆಂಟಲ್ಲಿ, ಅಷ್ಟು ದೊಡ್ಡವರಲ್ಲ, ಬಟ್ ಅವ್ರು ಏನಕ್ಕೆ ಹಾಕ್ಸ್ಕೊಂಡಾರೋ ಗೊತ್ತಿಲ್ಲ, ಆ ಪ್ರೀತಿಯಿಂದ ಹಾಕ್ಸ್ಕೊಂಡ್ರೆ ಅದನ್ನ ನಾವು ಎಕ್ಸ್ಪೆಕ್ಟ್ ಮಾಡಬೇಕು ಅಷ್ಟೇ.
ಹ್ಮ್ ಹ್ಮ್
ಇಂಗ್ಲೀಷ್ ಬರಲ್ಲ, ಸ್ವಲ್ಪ ಮಿಸ್ಟೇಕ್ ಮಾಡ್ತಾ ಇರ್ತೀನಿ ಅಲ್ಲಿ.
ಹ್ಮ್ ಕನ್ನಡ ತುಂಬಾ ಚೆನ್ನಾಗಿ
ಕನ್ನಡ ನಾವೆಲ್ಲ ಕನ್ನಡ ಪಕ್ಕ. ಅದಕ್ಕೆ ನಾನು ನೋಡಿ ಇದುವರೆಗೂ ಒಂದುವರೆಗೂ ಒಂದು ವಿಡಿಯೋದಲ್ಲಾದ್ರು ನಾನು ಇಂಗ್ಲೀಷು, ಓಕೆನಾ, ತಮಿಳು, ತೆಲುಗು, ಈ ಮಲಯಾಳಮು ನಾವು ಇದುವರೆಗೂ ಒಂದು ಮಾಡಿಲ್ಲ.
ವಿಡಿಯೋಸ್ ಕೂಡ ಮಾಡಿಲ್ಲ ನಾವು ತಮಿಳು.
ನಾನು ಬರೀ ಕನ್ನಡಕ್ಕೋಸ್ಕರ ಮಾಡ್ಬೇಕಂತ ಅಂದ್ಬಿಟ್ಟು ನಾನು ಇದುವರೆಗೂ ಒಂದು ನನ್ನ ಇನ್ಸ್ಟಾಗ್ರಾಮಲ್ಲಿ ಇನ್ನೂರೈವತ್ತು ಅರವ ಇನ್ನೂರ ಅರವತ್ತು ವೀಡಿಯೋ ಬಿಟ್ಟಿದ್ದೀನಿ. ಅದ್ರಲ್ಲಿ ಒಂದೇ ಒಂದು ತಮಿಳು, ತೆಲುಗು ಈ ಥರ ಏನಾದ್ರು ಇತ್ತು ಅಂದರೆ ತೋರಿಸಿ.
ಹಂಗಂತ ಬೇರೆ ಲ್ಯಾಂಗ್ವೇಜಿಗೆ ಪ್ರಿಫರೆನ್ಸ್ ಕೊಡಲ್ಲ ಅಂತಲ್ಲ, ಬಟ್ ಫಸ್ಟ್ ನಮ್ಮ ಭಾಷೆ ನಮಗೆ ಇಂಪಾರ್ಟೆಂಟ್.
ಆದರೆ ನಮಗೆ ಇಂಪಾರ್ಟೆಂಟು. ನಂಗೆ ಅವಲಿಂದನೇ ಅಷ್ಟೇ ಅದು ತುಂಬ ಇಷ್ಟ.
ನಾನ್ ನಾನೇ ಒಂದೊಂದ್ ಟೈಮ್
ಕನ್ನಡ ಅಂದರೆ ನಂಗೆ ತುಂಬ ಇಷ್ಟ. ಯಾಕಂದ್ರೆ ನಾವು ಇಲ್ಲಿ ತಿಂದು ಇಲ್ಲಿ ಬೆಳೆದಿವಿ, ನಾವು ಇದ್ರ ಬಗ್ಗೆನೇ ಮಾತಾಡಬೇಕು. ನಮ್ಗೆ ತಮಿಳು ಇಷ್ಟನೇ, ಓಕೆನಾ, ತೆಲುಗು ಇಷ್ಟನೇ, ಬಟ್ ಅದ್ರ ಬಗ್ಗೆ ನಂಗೆ ಮಾಡೋಕ್ಕೆ ಇಷ್ಟ ಇಲ್ಲ ಅಷ್ಟೇ, ಇನ್ನೇನಿಲ್ಲ. ಎಲ್ಲನೂ ಇಷ್ಟಪಡ್ತೀನಿ.
ನಾನು ಒಂದ್ ಟೈಮ್ ಹೇಳ್ತೀನಿ, ಕೆಲವೊಂದು ಟ್ರೆಂಡಿಂಗ್ ಸಾಂಗ್ ಇದ್ದಾಗ, ಸೊ ಲವ್ ಸಾಂಗ್ಸ್ ಇದ್ದಾಗ ಬಾಂಬಿ ಸಾಂಗಿಗೆ ವಿಡಿಯೋ ಮಾಡಂತೆ ಬರಲ್ಲ ಇವನು.
ನಾನು ಎಷ್ಟೊಂದು ಟ್ರೆಂಡಿಂಗ್ ಸಾಂಗ್ಗಳು ಇದ್ವು, ತಮಿಳು, ತೆಲುಗು ಎಲ್ಲ ಸಾಂಗ್ಗಳು ಫುಲ್ ಟ್ರೆಂಡಿಂಗ್ ಸಾಂಗ್ಗಳು ಇದ್ವು. ಬಟ್ ನಂಗೆ ಅದ್ರ ಮೇಲೆ ನಮ್ಮ ಕನ್ನಡಕ್ಕೆ ನಾನು ಏನೇ ಇದ್ರು ನಮ್ಮ ಕನ್ನಡಕ್ಕೆ ಮಾತ್ರ ಮಾಡಬೇಕು. ಒಂದು ತಮಿಳು, ತೆಲುಗು, ಹಿಂದಿ ಈ ಮೂರು ನಾನು ಮಾಡಲ್ಲ. ನನಗೆ ಎಷ್ಟು ಇನ್ಸ್ಟಾಗ್ರಾಮು ಈ ಫುಲ್ಲು ಇದು ಬ್ಯಾನ್ ಆಗಕೊಂಡು ಅಷ್ಟೇ, ನಾನು ಬರೀ ಕನ್ನಡಕ್ಕೆ ಲೈಕ್ ಓಡಲಿ ಬಿಡಲಿ, ನಿಮ್ಮ ಪ್ರೀತಿ ಇದ್ದರೆ ಸಾಕು ನನಗೆ ಅಷ್ಟೇ. ಕನ್ನಡಕ್ಕೋಸ್ಕರನೇ ಎಲ್ಲ ಮಾಡೋಣ ಅಂತ ನಾನು ಅಷ್ಟೇ. ಅವಲಿಂದನೂ ಅಷ್ಟೇ, ಚಿಕ್ಕವನಿಂದನೂ ಅಷ್ಟೇ ಕನ್ನಡ ಅಂದರೆ ತುಂಬ ಇಷ್ಟ. ಆದರೆ ನಮ್ಮ ಅಪ್ಪ ಅಮ್ಮ ನಮ್ಗೆ ಓದೋಕ್ಕೆ ಅಷ್ಟು ಅವಶ್ಯ ಅವಶ್ಯಕತೆ ಸಿಗಲಿಲ್ಲ. ಐದನೇ ಕ್ಲಾಸ್ ಓದಿದ್ದೀನಿ, ಸ್ವಲ್ಪ ಸ್ವಲ್ಪ ಕನ್ನಡ ಓದ್ತೀನಿ. ಇಂಗ್ಲೀಷ್ ಹತ್ರ ಎರೆಸಿದ್ರು ಒಂದು ಬರಲ್ಲ, ಇಂಗ್ಲೀಷ್ ಕಲಿಯಲ್ಲ, ಯಾಕಂದ್ರೆ ನಂಗೆ ಬೇರೆ ಭಾಷೆ ಕಲಿಯೋಕ್ಕೆ ಇಷ್ಟ ಇಲ್ಲ ಅಂತ ಬಿಟ್ಬಿಟ್ಟಿದ್ದೀನಿ ಅವಲೇ. ಐದನೇ ಕ್ಲಾಸು ಕನ್ನಡ, ಕನ್ನಡಕ್ಕೋಸ್ಕರ ನಂಗೆ ಇವಾಗಲೂ ಅಷ್ಟೇ, ಯಾವಾಗಲೂ ಅಷ್ಟೇ ಕನ್ನಡ ಅಂದರೆ ನಂಗೆ ತುಂಬ ಇಷ್ಟ ಅಷ್ಟೇ. ಯಾಕಂದರೆ ನಾನು ಯಾವುದೇ ಇದಕ್ಕೆ ನಾನು ಇದಕ್ಕೆ ಮಾತಾಡ್ತಲ್ಲ, ಕನ್ನಡನ ನಾನು ಅವಾಗಲಿಂದ ಅದೇ ಇಷ್ಟ.
ನೀವ್ ಬೇಕಾದ್ರೆ ಚೆಕ್ ಮಾಡಿ.
ಹ್ಞೂ ಚೆಕ್ ಮಾಡಿರಿ, ಒಂದು ತಮಿಳು ತೆಲುಗು ಇತ್ತಂದರೆ ಬಂದು ನಾನು ಕಮೆಂಟ್ ಮಾಡಿಲ್ಲ ಅಂದರೆ ನನ್ನ ಫೋನ್ ನಂಬರ್ ಕೇಳಿ.
ಸೊ ಅದು ಅಂತಲ್ಲ, ನಾವು ಫ್ಯಾನ್ ಪೇಜಸ್ ಫ್ಯಾನ್ಸ್ ಬಿಟ್ಟಿರ್ಬೋದೇನೋ ಬೇರೆ ಅಕೌಂಟ್ಗಳು, ನಾವಂತೂ ಬಿಟ್ಟು
ನಾವಂತೂ ಬಿಟ್ಟಿಲ್ಲ. ನಮ್ಮ ಒರಿಜಿನಲ್ ಅಕೌಂಟಲ್ಲಿ ನಾನು ಫುಲ್ಲು ಲಿಸ್ಟ್ ತೆಗೆದು ನೋಡ್ರಿ ಬೇಕಾದ್ರೆ, ನಾನು ಇದುವರೆಗೂ ಮಾಡಲ್ಲ. ಯಾಕಂದ್ರೆ ಬರೀ ಕನ್ನಡ. ಯಾರೋ ಕೇಳಿದ್ರು ಆಲ್ರೆಡಿ, ಅಣ್ಣ ಯಾವಾಗಲೂ ಬರೀ ಕನ್ನಡನೇ ಮಾಡ್ತೀಯಾ ಅಂತ. ಇಲ್ಲ ಒಂದ್ಸಲಿ ತಮಿಳು ಹಾಕಿದ್ದೆ, ಅಣ್ಣ ನೀವು ಅಷ್ಟೇ ಇವಾಗ ತಮಿಳಿಗೆ ಹಾಕಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ರಲ್ಲ ಹಂಗೆ ಅಂತ ಅವತ್ತೇ ಒಂದ್ಸಲ ಹಾಕಿದ್ದೀವಿ, ಫೋಟೋ ಅಟ್ಯಾಚ್ ಮಾಡಿ ಹಾಕಿದ್ವಿ.
ಒಂದ್ಸತಿ ಹಾಕಿದ್ವಿ, ಯಾಕೆ ಸುಳ್ಳು ಹೇಳ್ಬೇಕು. ನನ್ ಫೋರ್ಸ್ ಮೇಲೆ ನಾನ್ ಫೋರ್ಸ್ ಮಾಡಿದೆ ಸಾಂಗ್ ನನ್ಗೆ ಇಷ್ಟ ನನ್ಗೆ, ಸೊ ಹಾಕು ಅಂತ ಹೇಳ್ಬಿಟ್ಟು.
ಇವಳು ಕೇಳಿದಕ್ಕೆ ಅವತ್ತು ನಾನು ಅದು ಹಾಕಿದೆ. ಆವಾಗ ಒಬ್ರು ಯಾರೋ ಕಮೆಂಟ್ ಹಾಕಿದ್ರು, ಅವತ್ತಿಂದ ಲಾಸ್ಟು ಇನ್ಮೇಲೆ ಹಾಕೋದು ಬೇಡ ಕವೆ, ನಮ್ಗೆ ಗೊತ್ತು ನಾನು ಕನ್ನಡಕ್ಕೋಸ್ಕರ ಮಾಡ್ತಿದ್ವಿ, ಕನ್ನಡಕ್ಕೆ ಮಾಡೋಣ ಫುಲ್ ಎಂಡ್ವರೆಗೂ ಅಂತಂತ ಇತ್ತು. ಅದಕ್ಕೆ ಕನ್ನಡಕ್ಕೋಸ್ಕರನೇ ಮಾಡ್ತಾ ಇರೋದು. ಇವಾಗಲೂ ವೀಡಿಯೋಸು ಎಲ್ಲದಕ್ಕೂ ಮಾಡೋದು ಅಷ್ಟೇ, ನಿಮಗೋಸ್ಕರ ಹೊರತು ನಮಗೋಸ್ಕರ ಯಾವ ವೀಡಿಯೋನು ನಾನು ಮಾಡಲ್ಲ. ನೀವು ಹೆಂಗೆ ಕೇಳ್ತೀರ, ನೀವು ಯಾವ ಥರ ವೀಡಿಯೋ ಬೇಕು ಅಂತೀರ, ನಾವು ಅದೇ.
ಕೆಲ್ಸ ಇಲ್ಲದೆ ವಿಡಿಯೋ ಮಾಡ್ತೀರಾ ಅಂತೀರಾ, ಇಲ್ಲ. ಸೊ ನೋಡಿ, ಇವತ್ತು ವ್ಲಾಗ್ ಕೂಡ ನಾವು ಬೇಕಾದ್ರೆ ಚೆಕ್ ಮಾಡಿ ನೀವು, ವ್ಲಾಗ್ ಎಲ್ಲ ನಾವು ಆಲ್ಮೋಸ್ಟ್ ನೈಟೇ ಮಾಡೋದು, ಕೆಲಸ ಮುಗಿಸ್ಕೊಂಡ್ ಬಂದ್ಮೇಲೆ.
ಹ್ಞೂ ಕೆಲಸ ಏನು ಕೆಲಸ ಇದೆ.
ಸೊ ವಿಡಿಯೋಸ್ ವಿಡಿಯೋಸ್ ಅಷ್ಟೇ, ನಾವು ಫ್ರೀ ಇದ್ದಾಗ ಅಷ್ಟೇ ಮಾಡ್ತೀವಿ. ಸೊ ಹಾಗೇನಿಲ್ಲ, ಫ್ರೀ ಇದ್ದಾಗ ಮಾತ್ರ ಮಾಡ್ತೀವಿ, ಕೆಲಸ ಇಲ್ಲದೆ ಅಂತೂ ಮಾಡಿಲ್ಲ. ಸೊ ಅಷ್ಟೇ. ಸೊ ಎಷ್ಟೊಂದು ಜನ ಇನ್ನು ಇನ್ನೊಂದು ಇಬ್ರು ಮೂರು ಜನ ಅಷ್ಟೇ ಕಮೆಂಟ್ ಹಾಕಿದ್ರು, ಯೂಟ್ಯೂಬಿಂದ ಅಮೌಂಟ್ ಬಂದಾಗಿಂದ ನೀವು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀರಾ ಅಂತ. ನಾವು ಪ್ರಮೋಷನ್ಸ್ ಅಂತೂ ಮಾಡ್ತಾ ಇಲ್ಲ, ಅಟ್ಲೀಸ್ಟ್ ಇದರಿಂದನಾದ್ರೂ ಒಂದು ವಿಡಿಯೋ ಫ್ರೀ ಇದ್ದಾಗಾದ್ರೂ ವಿಡಿಯೋ ಮಾಡ್ಬಿಟ್ಟು ಸ್ವಲ್ಪ ದುಡ್ಕೊಂತ ಇದ್ದೀವಿ ಅಷ್ಟೇ. ಅದು ಬಿಟ್ಟರೆ ನಾವು ಇಲ್ಲಿವರೆಗೂ ನೋಡಿ ನಾವು ಯಾವುದೇ ಬೆಟ್ಟಿಂಗ್ ಆ್ಯಪ್ ಪ್ರಮೋಟ್ ಮಾಡಿಲ್ಲ, ಮಾಡೋದು ಇಲ್ಲ. ಸೊ ನಾವೇ ಯಾಕೆ ಜನಗಳಿಗೆ ಕೆಟ್ಟ ಸಂದೇಶ ಕೊಡಲಿ, ನಮಗೆ ನಂಬಿಕೆ ಇದ್ದು ನಾವು ಟ್ರಸ್ಟ್ ಮಾಡಿದ್ರೆ ಮಾತ್ರ ಅದನ್ನ ಮಾತ್ರ ಪ್ರಮೋಷನ್ ಮಾಡ್ತೀವಿ. ಬೇಕಾದ್ರೆ ನೀವು ನಮ್ಮ ಪ್ರೊಫೈಲ್ ಎಷ್ಟಾದರೂ ಚೆಕ್ ಮಾಡಿ, ಬೇಕಾದ್ರೆ ಫಾಲೋವರ್ಸಿಗೆ ಗೊತ್ತಿರುತ್ತೆ. ಸೊ ಯಾವುದೇ ರೀತಿ ನಾವು ಪ್ರಮೋಷನ್ಸು, ಬೆಟ್ಟಿಂಗ್ ಆ್ಯಪ್ ಎಷ್ಟೊಂದು ಆಫರ್ಸ್ ಬಂದಿದೆ ನಮಗೆ ಬೆಟ್ಟಿಂಗ್ ಆ್ಯಪು. ಇತ್ತೀಚೆಗೆ ಇತ್ತೀಚೆಗೆ ನಾವು ಮದುವೆ ಆದಾಗಿಂದ ವ್ಯೂಸ್ ಚೆನ್ನಾಗಿ ಹೋಗ್ತಿದೆ ಅಂತ ಹೇಳ್ಬಿಟ್ಟು ಎಷ್ಟೊಂದು ಬೆಟ್ಟಿಂಗ್ ಆ್ಯಪ್ಸು ಅದು ಇದೆಲ್ಲ ಪ್ರಮೋಷನ್ ಬಂದಿದೆ. ನಾವು ಮಾಡಿಲ್ಲ, ಮಾಡೋದು ಇಲ್ಲ. ಸೊ ಬೇಕಾದ್ರೆ ಈ ಮಾತು ಮೇಲೆ ನಾನು ಯಾವಾಗಲೂ ಸ್ಟ್ಯಾಂಡ್ ತೊಗೊಂಡಿರ್ತೀನಿ. ಸೊ ಬೈಬೇಡಿ ಕಮೆಂಟಲ್ಲಿ, ಸೊ ಕೆಲಸ ಇಲ್ಲದೆ ವೀಡಿಯೋಸ್ ಮಾಡ್ತೀನಿ ಅಂತ. ಸೊ ನೈಟ್ ವೀಡಿಯೋ ಮಾಡ್ತಾ ಇರೋದು. ಸೊ
ಇದ್ರ ಬಗ್ಗೆ ಹೇಳ್ಬೇಕು ಅಂತ ನಾನು ಈ ವಿಡಿಯೋ ಮಾಡ್ತಾ ಇರೋದು ಇಷ್ಟೇ, ಇನ್ನು ಯಾವ ಉದ್ದೇಶದಿಂದ ಇಲ್ಲ. ಇವ್ರ ಬಗ್ಗೆ ಮಾತಾಡಲಿಲ್ಲ ಅಂದರೆ ನಾವು ಇಷ್ಟು ಇಷ್ಟು ಗಂಟೆ ಬಂದಿದ್ದು ಇವ್ರ ಬಗ್ಗೆ ನಾವು ಮಾತಾಡ್ಬೇಕಂತ ಅವಲಿತ್ತು
ವಿಡಿಯೋ ಮಾಡೋದು ಈಸಿ ಅಲ್ಲ, ವಿಡಿಯೋ ಮಾಡೋದು ತುಂಬ ಕಷ್ಟ. ಎಡಿಟ್ ಮಾಡಬೇಕು, ಅದನ್ನೆಲ್ಲ ನೀಟಾಗಿ ಚೆಕ್ ಮಾಡಬೇಕು. ಒಂದೊಂದು ಟೈಮ್ ಕ್ಯಾಮ್ರಾ ಚೆನ್ನಾಗಿ ಬಂದಿರಲ್ಲ, ವಾಯ್ಸ್ ಚೆನ್ನಾಗಿ ಬಂದಿರಲ್ಲ, ಅದನ್ನ ಡಿಲೀಟ್ ಮಾಡೋಕ್ಕಾಗಲ್ಲ. ಆವಾಗ ಎಷ್ಟೊಂದು ಸತಿ ನಾವು ಬೈಸ್ಕೋಬೇಕಾಗುತ್ತೆ, ಬ್ರೋ ವಿಡಿಯೋ ಚೆನ್ನಾಗಿಲ್ಲ, ಕ್ಲಾರಿಟಿ ಚೆನ್ನಾಗಿಲ್ಲ, ವಾಯ್ಸ್ ಕೇಳಿಸ್ತಲ್ಲ ಅಂತ. ಸೊ ವಿಡಿಯೋ ಮಾಡ್ಬೇಕಾದ್ರೇನು ಅಷ್ಟೇ, ಕ್ಯಾಮ್ರಾದಲ್ಲಿ ಒಂದೊಂದು ಟೈಮ್ ಮಾಡ್ಬೇಕಾದ್ರೆ ನೀವು ಇಲ್ಲಿಂದ ನಿಲ್ಲಿಸ್ಬಿಟ್ಟು ನಾವು ಅಲ್ಲಿ ನಮ್ಮ ಮನೆ ಅಲ್ಲಿ ಡೋರ್ ಹತ್ರ ವಿಡಿಯೋ ಮಾಡ್ತೀವಿ. ಇಲ್ಲಿ ಆನ್ ಮಾಡಿ ಅಲ್ಲಿ ಬಂದು ಎಡಿಟ್ ಮಾಡಿ ಸಾಂಗ್ ನೀಟಾಗಿ ಕುಣಿಸಿ, ಒಂದೊಂದು ಟೈಮ್ ವೀಡಿಯೋಸ್ ಬ್ಲರ್ ಆಗಿರ್ಬೋದು ಇವ್ನು ಬರ್ಬೇಕಾದ್ರೆ. ಸೊ ಅದೆಲ್ಲ ತುಂಬ ಕಷ್ಟ ಇರುತ್ತೆ ವೀಡಿಯೋಸ್ ಮಾಡೋದು ಕೂಡ. ಫ್ರೀ ಸಿಕ್ಕಾಗ ನಾವು ಆಲ್ಮೋಸ್ಟ್ ವೀಡಿಯೋಸೇ ಮಾಡ್ತೀವಿ. ಇಲ್ಲ ಅಂತಂದ್ರೆ ಇವ್ನ ಪಾಡಿಗೆ ಇವ್ನ ಅಂಗಡಿಲಿ ಇರ್ತಾನೆ, ನನ್ನ ಪಾಡಿಗೆ ನನ್ನ ಮನೆ ಕೆಲಸ ನೋಡ್ಕೊಂಡು ಹೋಗ್ತೀನಿ. ಅದು ಬಿಟ್ಟರೆ ನಮ್ಮ ಅಮ್ಮನ ಮನೆ, ಇವರಮ್ಮನ ಮನೆ ಅಷ್ಟೇ ಹೋಗೋದು. ಇದೊಂದು ರ್ಯಾಂಡಮ್ ವ್ಲಾಗ್ ಆಗಿತ್ತು ಅಷ್ಟೇ, ಬೇರೆ ಏನೂ ಇಲ್ಲ.
ಅಷ್ಟೇ. ಫ್ಯಾನ್ಸ್ ಬಗ್ಗೆ ಮಾತಾಡಬೇಕಾಗಿತ್ತು, ಅದ್ರ ಬಗ್ಗೆ ಮಾತಾಡಕ್ಕೆ ಬಂದಿದ್ದೀನಿ ಅಷ್ಟೇ.
ಅವ್ರ ಬಗ್ಗೆ ಸಾರಿ ಕೇಳಬೇಕಿತ್ತು, ಸೊ ಆ ಸಾರಿ ಕೇಳೋಕ್ಕೋಸ್ಕರ ಅಷ್ಟೇ. ಸೊ ರ್ಯಾಂಡಮ್ ವ್ಲಾಗ್ ಮಾಡ ಮಾಡೋಣ ಅಂತ ಇತ್ತು, ಸೊ ಮಾಡಿದ್ದೀವಿ. ಸೊ ನಿಮ್ಗೆ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ಸೊ ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಮತ್ತೆ ಹೋದ ಬ್ಲಾಗಲ್ಲಿ ಎಲ್ಲರೂ ಪಾನಿಪುರಿ ಲವರ್ ಅಂತ ಹಾಕಿದ್ರಿ, ಜಾಸ್ತಿ ಪಾನಿಪುರಿಗೆ ಓಟ್ ಬಂದಿದೆ, ಖುಷಿ ಆಯ್ತು.
ಆಯ್ತು ಬಿಡಮ್ಮ, ನೀನೇ ಗೆದ್ದೆ ಆಯಿತಾ.
ಹ್ಮ್ ಟೀನು ಎಷ್ಟೊಂದು ಜನ ಬಂದ್ರು, ಟೀಗಿಂತ ಜಾಸ್ತಿ ಎಗ್ ರೈಸ್ ಲವರ್ ಎಷ್ಟೊಂದು ಜನ ಕಮೆಂಟ್ ಹಾಕಿದ್ದೀರಾ.
Okay friends, okay
ಸೊ ಹಾಗೆ ಅವ್ರೊಬ್ರಿಗೆ ಒಂದೊಂದು ಇಷ್ಟ ಆಗಿರುತ್ತೆ. ಸೊ ಆ ವ್ಲಾಗ್ ಮಟ್ಟ ಸಾಂಬಾರು ಇನ್ನು ಕೆಲವರು ನನಗೆ ಗೊತ್ತಿರಲಿಲ್ಲ, ಫಸ್ಟ್ ಟೈಮ್ ನನಗೆ ಡೈರೆಕ್ಟ್ ಆಯಿಲ್ಗೆ ಟೊಮಾಟೊ ಹಾಕ್ಬಾರ್ದು ಅಂತ ಗೊತ್ತಿರಲಿಲ್ಲ, ಅದನ್ನು ಹೇಳಿದ್ರೆ. ಸೊ ಯಾರೆಲ್ಲ ಇನ್ನೂ ಓದ್ ಅಂದರೆ ಹಳೆ ವಿಡಿಯೋ ನೋಡಿಲ್ಲ ಅವರು ಹೋಗ್ಬಿಟ್ಟು ಆ ವಿಡಿಯೋ ನೋಡಿ. ಸೊ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಹೀಗೆ ಅಂತ ಹೇಳ್ದಕ್ಕೆ ಇಷ್ಟಪಡ್ತೀನಿ ಅಷ್ಟೇ.
okay bye
ಇನ್ನೇನಾದ್ರು ಹೇಳ್ತಾ ಹೇಳು, ಪರವಾಗಿಲ್ಲ.
okay bye friends, ಎಲ್ಲರಿಗೂ good night.
Bye, take care, good night.